ಪರಮಾತ್ಮನ ಪ್ರತಿರೂಪವಾದ ನಮ್ಮ ರೈತ ಬಂಧುಗಳಿಗೆ ಬೆಳಗಿನ ಶುಭೋದಯ. ಪ್ರಕೃತಿಯ ಸೃಷ್ಟಿಯಲ್ಲಿ ಮಣ್ಣಿನ ಮಹತ್ವವನ್ನು ಅರಿಯುವ ಕೆಲಸವನ್ನು ಮಾಡಬೇಕಾದರೆ ವಿಜ್ಞಾನ, ತಂತ್ರಜ್ಞಾನ, ನಮ್ಮ ಸಕಾರಾತ್ಮಕ ಚಿಂತನೆ, ಮಣ್ಣಿನ ಜೊತೆ ಮಾತನಾಡುವ ಕಲೆ, ಮಣ್ಣಿನ ಜೀವಿಗಳ ಮಹತ್ವ, ಬಿಳಿ ಬೇರುಗಳ ಅಭಿವೃದ್ಧಿ, ಮೈಕೋರೈಸಾ ಫಂಗೈನ ಅಭಿವೃದ್ಧಿ, ಸೂರ್ಯನ ಶಕ್ತಿಯ ಸದ್ಬಳಕೆ, ಪತ್ರಹರಿತ್ತಿನ ಮಹತ್ವ, ಪರಾಗಸ್ಪರ್ಶ ಕ್ರಿಯೆ ಇವೆಲ್ಲವುಗಳನ್ನು ಅರಿತು ನಿಮ್ಮ ಜ್ಞಾನವನ್ನು ವೃದ್ಧಿಸಿಕೊಂಡರೆ ನೀವು ಕುಬೇರರಾಗಬಹುದು. ಬ್ರಹ್ಮಾಂಡ ಸೃಷ್ಟಿಯಲ್ಲಿ ಎಲ್ಲರೂ ಕೂಡ ವಿಶಿಷ್ಟರು ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ನಮ್ಮ ವಿಚಾರಗಳಿಗೆ ಮಹತ್ವ ಕೊಟ್ಟರೆ ತಾವು ಕೂಡ ಉತ್ತಮವಾಗಿರ್ತಕ್ಕಂಥ ಬದುಕನ್ನು ಕಲ್ಪಿಸಿಕೊಳ್ಳುವಲ್ಲಿ ಹಿಂದೆ ಬೀಳುವುದಿಲ್ಲ. ನಿಮ್ಮ ಕುಟುಂಬವೂ ಕೂಡ ಸಮೃದ್ಧವಾಗಿ ಬದುಕನ್ನು ನಿರ್ವಹಣೆ ಮಾಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಉದ್ದೇಶ ಹಾಗೂ ನಮ್ಮ ಉದ್ದೇಶವೂ ಕೂಡ. Thank you, thank you one and all. Thank you very much. Thank you God.